ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ವಸತಿ ನಿಲಯಗಳು, ಅಬ್ದುಲ್ ಕಲಾಂ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ನಿಲಯಗಳಲ್ಲಿ ದುಡಿತಿರುವ ಹೊರಗುತ್ತಿಗೆ ನೌಕರರಿಗೆ ಕಳೆದ ಎರಡು ಮೂರು ತಿಂಗಳು ವೇತನ ಇಲ್ಲ. ಇದಕ್ಕೆ ಹಿಂದೆ ರಂಜಾನ್ ಹಬ್ಬ ಟೈಮ್ ಬಂದಾಗ ಏಳು ತಿಂಗಳು ಬಾಕಿ ಇತ್ತು. ಏಳು ತಿಂಗಳು ಆರು ತಿಂಗಳ ಹಣ ಬಾಕಿ ಇತ್ತು. ಅವಾಗ ಸರ್ಕಾರದಿಂದ ಬೇಕಾದಷ್ಟು ಅನುದಾನ ಬಂದಿತ್ತು. ಅನುದಾನ ಬಂದ್ರೂ ಕೂಡ ನಮ್ಮ ಮಂದಿಗೆಲ್ಲ ರಂಜಾನ್ ಹಬ್ಬ ಬಂದದ ಅಂಥೇಳಿ ಭಾಳಷ್ಟು ಪರೇಶಾನಿಯಿಂದ ಓಡಾಡಿದ್ರು ಹೆಣ್ಮಕ್ಳೆಲ್ಲ. ಆದರೆ ಇಲ್ಲಿ ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿದೆವು, ದೊಡ್ಡ ಹಬ್ಬ ಒಂದು ರಂಜಾನ್ ಒಂದು ಉಗಾದಿ ಎರಡೂ ಹಬ್ಬ ಬಂದವ. ಹಿಂದೂಗಳಿಗೆ ಉಗಾದಿ ಹಬ್ಬ ಇದ್ದರೆ ರಂಜಾನ್ ಹಬ್ಬ ಅಂತೂ ಪವಿತ್ರವಾದ ಹಬ್ಬ. ಒಂದು ತಿಂಗಳು ಉಪವಾಸ ಇದ್ದು ಇವರು ಇವತ್ತು ವೇತನಕ್ಕಾಗಿ ಅಲಿದಾಡ್ಲತ್ತಾರೆ ಹೆಣ್ಮಕ್ಳು, ವೇತನ ಕೊಡ್ಬೇಕಂತ ಹೇಳಿದೆವು. ಆದ್ರೂ ಕೂಡ ಎಷ್ಟೆಲ್ಲ ಹೇಳಿ ಗೋಳ ಹೇಳಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿ ಫೌಜಿ ಅಮ್ಮ ಅವರಿಗೂ ಕೂಡ ಹೋಗಿ ಹೇಳಿದೆವು, ನೋಡ್ರಿ ಇದು ನಿಮ್ಮದು ಹಿಂಗದ, ಈ ಮುಸ್ಲಿಂ ಹಬ್ಬಕ್ಕೆ ಸಹಾಯ ಮಾಡ್ರಿ ಅಂತ ಸಹಾಯ ಮಾಡ್ರಿ ಅಂತ ಭಿಕ್ಷೆ ಬೇಡಿದಂಗೆ ಅವ್ರಿಗೆ ಭಿಕ್ಷೆ ಬೇಡಿದ್ರು ಹಾಕಲಿಲ್ಲ. ಅಂದ್ರೆ ನೀವು ಹಬ್ಬಕ್ಕೆ ಹಾಕ್ಸ್ತೀನಂತ ಅಂದು ಹಾಕ್ಸ್ಲಿಲ್ಲ, ಮೋಸನೇ ಮಾಡಿದ್ರು ಇವರು. ಡಿ ಒನು ಮಾತಾಡಿ ಮೋಸನೇ ಮಾಡಿದ್ರು. ಇದು ವೇತನ ಹಾಕಲಿಲ್ಲ. ಏನು ಏಳು ತಿಂಗಳ ಪಗಾರ ಇತ್ತಲ್ಲ, ಎರಡು ತಿಂಗಳು ಮೂರು ತಿಂಗಳು ಭಿಕ್ಷೆ ಹಾಕಿದಂಗೆ ಹಾಕ್ಬಿಟ್ಟ. ಕೆಲವು ಮಂದಿಗೆ ಏನೂ ಹಾಕಲಿಲ್ಲ, ಜೀರೋ. ಆರಾರು ತಿಂಗಳು ರಜೆ ಅಂತ ಒಂದು ಹೆಣ್ಮಗಳು ಗೋಳಾಡ್ದೊಳಕ್ಕೆ ಹಬ್ಬಕ್ಕೆ ರೊಕ್ಕ ಇಲ್ಲ ಅದು. ಅಂದ್ರೇನು ಏಳು ತಿಂಗಳು ಆರು ತಿಂಗಳು ಇವ್ರು ದುಡಿದು ಬಜೆಟ್ ಇದ್ದು, ಯಾರಿಗೆ ಬಜೆಟ್ ಇದ್ದು ಇವ್ರ ಇಲಾಖೆಲಿಂದ ಸರ್ಕಾರದಿಂದ ಅವನ್ ಆ ಮ್ಯಾನ್ ಪವರ್ ಏಜೆನ್ಸಿಗೆ ದುಡ್ಡು ಹಾಕಿ ಗೋಳಾಡಿಸ್ತಾರಂದ್ರೆ ಎಂಥ ಇವರಿಗೆ ಮೋಸದಂದ ಅಂತ. ಏಜೆನ್ಸಿಗೆ ಹಾಕಿಲ್ಲ, ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂದ್ರೆ ವೇತನ ಇಲ್ದ್ರಿಲ್ಲ. ವೇತನ ಪೂರ್ತಿಯಾಗಿ ಬಂದದ, ಎಷ್ಟು ತಿಂಗಳು ಬಾಕಿ ಅದ ಅಷ್ಟು ಆ ವೇತನ ಇದ್ರೂ ಕೂಡ ಇವ್ರಿಗೆ ಹಾಕ್ಸ್ಲಕ್ಕೆ ಆಗಲಿಲ್ಲ. ಅಂದ್ರೇನು ಮ್ಯಾನ್ ಪವರ್ ಏಜೆನ್ಸಿಗೆ ಇವರೆಲ್ಲ ಭ್ರಷ್ಟಾಚಾರದಲ್ಲಿ ಇವ್ರನ್ನೂ ಶಾಮೀಲಾರಂತೆ ಅರ್ಥ. ಶಾಮೀಲ್ ಇದ್ದಿಲ್ಲ ಅಂದ್ರೆ ನಿಜವಾಗಿ ಇವ್ರು ಹಾಕಬೇಕಾಗಿತ್ತು. ಆ ಇವ್ರ ಅಧಿಕಾರಿನ ಒಬ್ರು ಮುಸ್ಲಿಂ ಆಗಿ ಒಂದು ಮುಸ್ಲಿಂ ಹೆಣ್ಮಕ್ಳು ಬಂದ್ರೂ ಕರುಣೆ ತೋರಿಸ್ಲಿಲ್ಲ. ಅಂದ್ರೇನು ಎಂಥ ಇವ್ರು ನೀಚ್ ಕೆಲಸ ಮಾಡೋರು ಅಂತ. ಏಜೆನ್ಸಿ ಪರನೇ ನಿಂತರು. ಆ ಏಜೆನ್ಸಿ ಆಫೀಸ್ ಮುಂದೆ ಹೋಗಿ ಎಲ್ಲ ಹೆಣ್ಮಕ್ಳು ಎಲ್ಲಿ ರಂಜಾನ್ದಾಗ ಉಪವಾಸ ಇದ್ದವ್ರು ರೋಜಾ ಇದ್ದವ್ರು ಬಂದು ಕುಂತರು, ನಮಗೆ ಪಗಾರ ಹಬ್ಬ ಮಾಡ್ಲಕ್ಕಾಗಲ್ಲ ಅಂತೇಳಿ. ಇಲ್ಲ ನಾನು ಸಂಜೆಗೆ ಹಾಕ್ತೀನಿ, ಮುಂಜಾನೆ ಹಾಕ್ತೀನಿ, ಮಧ್ಯಾಹ್ನ ಹಾಕ್ತೀನಿ ಅಂತ ಹಿಂಗೆ ಹೇಳಿ ಎಲ್ಲ ಮೋಸನೇ ಮಾಡ್ದವ. ಲಾಸ್ಟ್ ಹಬ್ಬದ ದಿವಸ ಹಬ್ಬ ನಾಳೆಗಂದ್ರೆ ಇವತ್ತು ಕೆಲವು ಮಂದಿಗೆ ಹಾಕಿದಾಗ ಇನ್ನೊಂದು ಕೆಲವು ಮಂದಿಗೆ ಹಾಕಿಲ್ಲ. ಯಾರ್ದು P F E S I ಏನೂ ಕಟ್ಟಿಲ್ಲ, ಪೂರಾ ಲೂಟ್ ಮಾಡ್ಯಾರ. ಅದಕ್ಕಾಗಿ ನಾವು ಪಿ ಎಫ್ ಹಣ ಇವತ್ತು ಬಡವ್ರು ದುಡಿತಾರೆ, ಒಂದು ತಿಂಗಳಿಗೆ ಪಿ ಎಫ್ ಕಟ್ಟಲಿಲ್ಲ ಅಂದರೆ ನಾಲ್ಕೂವರೆ ಸಾವಿರ ರೂಪಾಯಿ ನುಕ್ಸಾನ್ ಆಯ್ತು. ಬಡವ್ರಿಗೆ ನಾಲ್ಕೂವರೆ ಅಲ್ಲ, ನಾಲ್ಕು ರೂಪಾಯಿ ಎಲ್ಲಿ ಸಿಗಲ್ಲ. ಆದರೆ ಇವ್ರು ನಾಲ್ಕೂವರೆ ಸಾವಿರ ರೂಪಾಯಿ ಲೂಟ್ ಮಾಡ್ಯಾರ. ಅದು ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಎಲ್ಲರಿಗೆ ಪಿ ಎಫ್ ಹಣ ಎಲ್ಲರಿಗೆ ಕೊಡಿಸ್ಬೇಕು. ಎಷ್ಟು ತಿಂಗಳು ದುಡ್ದಾರ ಅಷ್ಟು, ಎಲ್ಲಿಂದ ಕೊಡ್ತಾರ ಗೊತ್ತಿಲ್ಲ. ಅದು ಕೊಡಲಿಲ್ಲ ಅಂದ್ರೆ ನಾವು ಇವ್ರಿಗೆ ಬಿಡೋರಿಲ್ಲ. ಇದು ಹೋರಾಟ ನಾವು ನಿರಂತರ ನಡೆಸ್ತೀವಿ. ಇವತ್ತು ವಾರ್ನಿಂಗ್ ಕೊಡ್ಲಾಕ ಬಂದೀವಿ ಅವರಿಗೆ. ಒಂದು ವೇಳೆ ಅವ್ರಿಗೆ ಒಂದು ಡೆಡ್ಲೈನ್ ಕೊಟ್ಟು ಅದ್ರೊಳಗಾಗಿ ನಮ್ಮ ಮಂದಿದೆಲ್ಲ P F E S I ಮತ್ತು ಎಲ್ಲರಿಗೆ ಆರ್ಡರ್ ತಾತ್ಕಾಲಿಕ ನೇಮಕಾತಿ ಆದೇಶ ಕೊಡಬೇಕು. ಇವ ಎರಡು ವರ್ಷ ಆಯಿತು, ಒಂದು ಆರ್ಡರ್ ಕಾಪಿ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಕೊಟ್ಟಿನಂತ ಅವ ಹೇಳ್ತಾನೆ, ಕೊಟ್ಟಿಲ್ಲ ಅಂತ ಇವ್ರು ಅಂತಾರೆ. ಇಬ್ಬರು ಆಫೀಸ್ದಾಗ ಆರ್ಡರ್ ಕಾಪಿಗಳು ಇಟ್ಕೊಂಡು ಸುಳ್ಳು ಹೇಳೋದು, ಇದೆಂಥ ಮೋಸದಂದ ಅಂದ್ರೇನು? ಪೂರನೇ ಬಡವರಿಗೆ ಇವರು ಲೂಟ್ ಮಾಡ್ಲಕ್ಕೆ ಕುಂತಾರ. ಅದಕ್ಕೆ ನಾವು ಇವ್ರಿಗೆ ವಾರ್ನಿಂಗ್ ಕೊಡ್ಲಕ್ಕೆ ಬಂದೆವು. ನಮ್ಮ ಬಾಕಿ ಹಣ ಏನದ ಎಲ್ಲರದು ಕೊಡಬೇಕು, P F E S I ಹಣ ಕೊಟ್ಟಿಸ್ಬೇಕು ಅಂತೇಳಿ ಈ ಹೋರಾಟ ಮೂಲಕ ಇವತ್ತು ನಾವು ಅವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಅವ್ರಿಗೆ ಮನವಿ ಕೊಡ್ಲಕ್ಕೆ ಬಂದಿದ್ದೆವು. ಮತ್ತು ಅವ್ರು ಏನು ರಿಪ್ಲೈ ಕೊಡ್ತಾರೆ ನೋಡ್ತೀವಿ. ನೋಡಿದ ಮ್ಯಾಕೆ ಅದು ಮುಂದೆ ಮತ್ತೆ ಈ ಹೋರಾಟ ಏನು ಇಷ್ಟಕ್ಕೆ ಬಿಡಲ್ಲ. ಇದು ಯಾಕಂದ್ರೆ ಹಿಂದಕ್ಕಿದ್ದವ್ರನ್ನೂ ಕೂಡ ಎಷ್ಟೋ ಮಸೀದಿಗಳೆಲ್ಲ ತಿಂದು ಹೋಗಿರಿಲ್ಲಿ. ಈಗ ಇವ್ರು ಇದ್ದವರು ಹೊರಗುತ್ತಿಗೆ ನೌಕರರಿಗೆ ನುಂಗ್ಲಕ್ಕೆ ಶುರು ಮಾಡ್ಯಾರ. ಅದಕ್ಕಾಗಿ ನಾವು ಬಿಡೋರಿಲ್ಲ, ಹೋರಾಟ ಇದು ನಿರಂತರ ನಡೆಸ್ತೀವಿ. ಅವ್ರು ತಿಳ್ಕೊಂಡು ಅವ್ರ ಮನುಷ್ಯತ್ವ ಅವ್ರ ಮೇಲೆ ಉಳಿಬೇಕಾದ್ರೆ ಎಲ್ಲರದು ಪಿ ಎಫ್ ಹಣ ಮತ್ತು ಎಲ್ಲರದು ಬಾಕಿ ವೇತನ ಕೊಡಿಸ್ಬೇಕಂತೇಳಿ ಇವತ್ತು ಈ ಒಂದು ಹೋರಾಟದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈಗ ಪೇಮೆಂಟ್ ಎರಡು ತಿಂಗಳು ಮೂರು ತಿಂಗಳದ, ಕೆಲವು ಮಂದಿ ನಾಲ್ಕು ತಿಂಗಳದ, ಕೆಲವು ಮಂದಿ ಐದು ತಿಂಗಳದ, ಹಿಂಗದ ಪೇಮೆಂಟ್ ಎಲ್ಲರದು ಅಷ್ಟೇ ಇಟ್ಟಿಲ್ಲ ಅವರು. ಇದ್ರಾಗೆ ಡಿವೈಡೆಡ್ ಮಾಡ್ಯಾರ. ಒಂದೇ ಹಾಸ್ಟೆಲ್ದಾಗ ಒಬ್ಬಾಕಿ ಈಗ ನಾಲ್ಕು ತಿಂಗಳದ ಹಾಕ್ತಾರೆ, ಒಬ್ಬಾಕಿ ಎರಡನೇ ತಿಂಗಳು ಹಾಕ್ತಾರೆ. ಪೇಮೆಂಟ್ ಹಾಕ ಮುಂದೆ ಆರು ತಿಂಗಳದಾಗ ನಾಲ್ಕು ಒಬ್ಬಕ್ಕೆ ತೊಗೊಂಡು ಹಾಕಿ ನಕ್ಕೋತಿರ್ತಾಳೆ, ಅಲ್ಲಿ ಎರಡೇ ತಿಂಗಳು ಹಾಕಿ ಇನ್ನೂ ನಾಲ್ಕು ತಿಂಗಳು ಬಾಕಿ ಇಟ್ಕೊತಾರೆ. ಹಿಂಗೆ ತಾರತಮ್ಯ ಒಂದೇ ಹಾಸ್ಟೆಲ್ದಾಗೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು, ಅವ್ರದವ್ರಿಗೆ ಜಗಳ ಹಚ್ಚೋದು, ಆ ರೀತಿ ಮಾಡ್ಲತ್ತಾರೆ. ಡಿವೈಡೆಡ್ ರೂಲ್ ಮಾಡ್ಲತ್ತಾರೆ. ಅದಕ್ಕೆ ಅದೆಲ್ಲ ಬಿಡಬೇಕು. ನಿಜವಾಗಿ ಏನು ದುಡ್ದಾರೆ, ಯಾರ್ದು ಎಷ್ಟು ಬರಬೇಕು ಅಷ್ಟು ವೇತನ ಹಾಕಲಿ. ಯಾರ್ದು ಎರಡು ತಿಂಗಳು ಮೂರು ತಿಂಗಳು ಎಷ್ಟು ಬಾಕಿ ಅದ ಅಷ್ಟು ಹಾಕಲಿ. ಅದು ಹಾಕಲಿಲ್ಲ ಅಂದ್ರೆ ಮತ್ತೆ ನಮ್ಮ ಹೋರಾಟ ನಾವು ನಿರಂತರ ಮುಂದುವರಿಸ್ಬೇಕಾಗ್ತದಂತ ಈ ಮೂಲಕ ಜಿಲ್ಲಾಡಳಿತ ಗಮನಕ್ಕೆ ತರ್ತೀನಿ. ಜಿಲ್ಲಾಡಳಿತ ಗೊತ್ತಿದ್ರು ಕೂಡ ಮೋಸ ಮಾಡ್ಯಾರ ಇವರು. ಅದಕ್ಕೆ ಅವ್ರು ಮೋಸಕ್ಕೆ ಖಂಡಿಸ್ತೀವಿ. ಆ ರೀತಿ ಬಡವ್ರಿಗೆ ದುಡಿಸ್ಕೊಂಡು ಸರ್ಕಾರ ಬಜೆಟ್ ಇಟ್ಕೊಂಡು ಮೋಸ ಮಾಡ್ತಾರೆ ಅಂದ್ರೆ ಇವ್ರ ಮನುಷ್ಯತ್ವನೇ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಅಂತ ಮಾಡ್ತಿರೋದ್ರಿ. ಎಷ್ಟೋ ಸಾರಿ ನಮ್ದು ನಾಲ್ಕೈದು ತಿಂಗಳು ಪೇಮೆಂಟ್ ಆಗಿಲ್ರಿ. ಕೇಳ್ತಾ ಕೇಳ್ತಾ ಇದೀವಿ, ಕೇಳ್ತಾ ಇದ್ರು ಹೇಳಲ್ಲ ಅವರು. ಏನ್ ಹೇಳ್ತಾರೆ, ಬಜೆಟ್ ಇಲ್ಲಮ್ಮ, ಬಸ್ ಎಲ್ಲ ಬಜೆಟ್ ಬರ್ತದೆ, ಹಾಸ್ಟೆಲ್ ಒಳಗೆ ಫುಡ್ ಬಜೆಟ್ ಬರ್ತದೆ, ಮಟೀರಿಯಲ್ ಬಜೆಟ್ ಎಲ್ಲ ಬಜೆಟ್ ಬರ್ತದೆ. ಬಟ್ ಅಂದ್ರೆ ನಮ್ಮ ಸ್ಯಾಲ್ರಿ ಬಜೆಟೇ ಇರಲ್ಲ ಅವ್ರಲ್ಲಿ. ಎಷ್ಟೋ ಎಲ್ಲರೂ ಹಂಗೆ ಹೇಳ್ತಾರ, ತಾಲೂಕು ಆಫೀಸರ್ ಹಂಗೆ ಹೇಳ್ತಾರೆ, ಡಿಸ್ಟ್ರಿಕ್ಟ್ ಆಫೀಸರ್ ಹೇಳ್ತಾರೆ, ಏಜೆನ್ಸಿದವ್ರಂತೂ ಕಾಲೇ ಕಾಲ್ ರಿಸೀವ್ ಮಾಡಂಗಿಲ್ಲ. ಕೇಳಿದ್ರ ಅವ್ರು ಏನ್ ಹೇಳ್ತಾರೆ, ನಾಳೆ ಬರುತ್ತೆ ನಾಳೆ ಬರುತ್ತೆ, ಸುಮ್ಮನೆ ಹೇಳೋದಷ್ಟೇ, ಹಾಕೋದಿಲ್ಲ. ಮತ್ತಂದ್ರ E S I P F ರೀ ಕಟ್ಟೇ ಇಲ್ಲ. ನಮ್ದು ಟೂ ತೌಸಂಡ್ ಒನ್ ಹಿಡಿದು ಟೂ ತೌಸಂಡ್ ಟ್ವೆಂಟಿ ತ್ರೀ ತನಕ ಕಟ್ಟಿಲ್ಲ. ಇವಾಗ ಅಷ್ಟೇ ಒಂದು ಆರು ತಿಂಗಳು ಅಷ್ಟೇ ಕಟ್ತಾ ಇದ್ದಾರೆ. ಕೇಳಿದ್ರೆ ನಮ್ದು ದುಡ್ಡಿನ ಸಮಸ್ಯೆ ಇದೆ ನೋಡ್ರಿ ನೋಡ್ರಿ. ಎಷ್ಟೋ ಸಲ ನಮ್ದೊಂದೊಂದು ಜೊತೆ ಚಪ್ಪಲ್ ಹರಿದವ್ರ ಆಫೀಸ್ ಬರತ್ತನ, ಬಟ್ ಅಂದ್ರೆ ಅವ್ರು ಯಾರು ಕರುಣೆ ತೋರಿಲ್ಲ. ಕೇಳಿದ್ರೆ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು, ಹಾ ಕಟ್ತೀವಿ ಮಾಡ್ತೀವಿ ಹಿಂಗ ಆಶ್ವಾಸನೆ ಕೊಡ್ತಾರ ಅವ್ರು, ಏನು ಮಾಡಂಗಿಲ್ಲ. ಬಟ್ ನಮ್ಮಂತವ್ರು ಬಡವ್ರ ಶಾಪ ಅವ್ರಿಗೆ ತಟ್ಟದೆ ಬಿಡಲ್ಲ. ಆದ್ರೂ ಕೂಡ ನಾವ್ ಇಷ್ಟೊಂದ್ ಜನ ಇಷ್ಟು ಬಿಸಿಲೊಳಗ್ ಬಂದ್ ಇಲ್ಲಿ ಕೂತಿದೀವಿ ಅಂದ್ರು ಬಿ ಸರ್ ಬರ್ತಾ ಇಲ್ಲ. ಏಜೆನ್ಸಿದವ್ರಿಗೆ ರದ್ದು ಮಾಡ್ಬೇಕು. ಅವ್ರು ನಮ್ದು ಕರೆಕ್ಟ್ ಹಾಕ್ತಾ ಇಲ್ಲ ಪಗಾರ. ಹದಿಮೂರ್ ಸಾವಿರದ ಆರ್ನೂರ ಎಪ್ಪತ್ತೆರಡದ ಹನ್ನೆರಡು ಸಾವಿರ ಹಾಕ್ದ, ಹನ್ನೊಂದ್ ಸಾವಿರ ಹಾಕ್ದ, ಅದ್ ಬಿ ಹತ್ತು ಸಾರಿ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗಿ ಅಂತಾರ. ಹೋಗ್ರಿ ನಾವ್ ಹಾಕಿದೀವಿ, ಹೋಗ್ ಚೆಕ್ ಮಾಡ್ರಿ ಚೆಕ್ ಮಾಡ್ರಿ. ಅದು ತೆಗ್ದು ನೋಡಿದ್ರ ಅಲ್ಲಿ ಏನು ಇರಲ್ಲ, ಸುಮ್ನೆ ಹೇಳ್ತಾರ ಅವ್ರು ಚೆಕ್ ಮಾಡ್ರಿ, ನೀವು ನೋಡಿಲ್ಲ ಮಾಡಿಲ್ಲ. ಅದು ಅದು ತೆಗ್ದಿ ಸ್ಟೇಟ್ಮೆಂಟ್ ತೆಗೆದು ಕೊಟ್ರು ಕೂಡ ಅದು ಅವ್ರ ಹತ್ರ ಇಟ್ಕೊಳ್ಳಲ್ಲ ತಾಲೂಕ್ ಆಫೀಸರ್ಗಳು. ಅದು ಹಾ ಇಲ್ಲಮ್ಮ ಇದು ಮತ್ತೊಂದ್ ತಗೊಂಡ್ ಬಾ ಹಿಂಗ್ ಹೇಳ್ತಾರ. ಬಡ್ರ ಶಾಪ ಅವ್ರಿಗೆ ತಟ್ಟದೆ ಬಿಡಲ್ಲ. ನಮ್ಗೆ ಎಲ್ರು ಏನ್ ಒಂದ್ ಕಳಕಳಿ ಅಂದ್ರ ನಮ್ದು ಕರೆಕ್ಟ್ ಪಗಾರ ಹಾಕ್ಬೇಕು. ನಾವು ಮುಂಜಾನೆ ಆರ್ ಗಂಟೆಗೆ ಹೋದ್ರ ಸಂಜೆಗೆ ಎಂಟು ಗಂಟೆಗೆ ಬಂದ್ವಿ ಕೆಲಸ ಮಾತ್ರ ಕರೆಕ್ಟ್ ತಕೋತಾರ. ಒಂದ್ ದಿನ ಬೇಕು ಎಮರ್ಜೆನ್ಸಿ ಎಲ್ರೆ ಹೋಗ್ಬೇಕಂದ್ರ ಕೂಲಿ ಹಚ್ಚ ಹೋಗ್ರಮ್ಮ, ಪಗಾರ ಇಲ್ಲ ಅಂದ್ರ ಬಿ ನಾವು ಕೂಲಿ ಹಚ್ಚ ಹೋಗ್ಬೇಕು. ಬಟ್ ಅಂದ್ರ ನಾವ್ ರೊಕ್ಕ ದುಡ್ಡು ಕೊಡ್ಬೇಕು, ನಮ್ದು ಸಂಸಾರ ಇದೆ, ಗಂಡ ಮಕ್ಕಳು ಎಲ್ಲಾ ನಾವ್ ಬಿಟ್ಟು ಹಾಸ್ಟೆಲ್ ಬರ್ತೀವಿಲ್ರಿ. ಬಟ್ ಅವ್ರು ಯಾರು ನೋಡ್ತಾ ಇಲ್ಲ. ಇದು ಡಿ ಒ ಸರ್ಗಳಿಗೆ ಯಾರಿಗೆ ಅಲ್ಲಿ ಕರುಣೆನೇ ಇಲ್ಲ. ಕೆಲ್ಸದವ್ರು ಅಂದ್ರೆ ಏನೋ ಒಂಥರ ದುಡ್ಲಿಕ್ಕೆ ಬಂದಾರ ದುಡಿಲಿ ಅವರು ಹಿಂಗ. ಅದೇ ರೀತಿಯಾಗಿ ನಾವು ಎಲ್ಲರೂ ಎಲ್ಲರೂ ಕೇಳ್ತಾ ಇದ್ದೀವಿ, ನಮ್ದು ಕರೆಕ್ಟ್ ಮಂತ್ಲಿ ಮಂತ್ಲಿ ಪಗಾರ ಮಾಡ್ತೀವಿ. ಮತ್ತು E S I P F E S I ಅಂತೂ ಏನೂ ಸೌಲಭ್ಯನೇ ಇಲ್ಲ. ಸುಮ್ಮನೆ ಹೆಸ್ರಿಗೆ ಕಾರ್ಡ್ ಕೊಟ್ಟಿದ್ದಾರೆ, ಅಲ್ಲಿ ಹೋದ್ರೆ ಏನು ಸೌಲಭ್ಯನೇ ಇಲ್ಲ. ಅವ್ರು ಹೇಳ್ತಾರೆ ನಿಮ್ದು ಏನಕ್ಕೆ ಸೌಲಭ್ಯನೇ ಇಲ್ರಿ, ನೀವು ಕರೆಕ್ಟ್ ಕೆಲಸ ಮಾಡ ಇಲ್ಲ, ನಿಮ್ದು ಅಟೆಂಡೆನ್ಸ್ ಕರೆಕ್ಟ್ ಕೊಡ್ತಾ ಇಲ್ಲ. ಕೆಲಸ ಕರೆಕ್ಟ್ ಮಾಡಿದ್ರು ಅಟೆಂಡೆನ್ಸ್ ಕರೆಕ್ಟ್ ಕೊಡಲ್ಲ ಅವರು. ಏನಂದ್ರೆ ಅವ್ರು ಬಂದಿಲ್ಲ, ಅಬ್ಸೆಂಟ್ ಇದ್ದ ಹಿಂಗೆ ಹೇಳ್ತಾರೆ ಅವರು. ದಯವಿಟ್ಟು ಎಲ್ಲರೂ ನಾವು ಇದು ನಿರಂತರ ಹೋರಾಟ ಮಾಡ್ತೀವಿ. ಅವರು ಡಿ ಒ ಸರ್ ಬಂದು ನಮಗೆ ಕರೆಕ್ಟ್ ಮಂತ್ಲಿ ಮಂತ್ಲಿ ಪಗಾರ ಹಾಕಬೇಕು. ಮಂತ್ಲಿ ಆಗಲಿಲ್ಲ ಅಂದ್ರೆ ಎರಡು ತಿಂಗಳಿಗೆ ಹಾಕಬೇಕು. ಏಜೆನ್ಸಿದವ್ರಿಗೆ ರದ್ದುಗೊಳಿಸಬೇಕು. ಮತ್ತು ಆರ್ಡರ್ ಕಾಪಿ ಸಲ್ಯಾಕ ಇಲ್ಲಿ ಹತ್ತು ಸಾರಿ ಬಂದಿದ್ದೀನಿ ನಾನೇ, ಹತ್ತು ಸಾರಿ ಆರ್ಡರ್ ಕಾಪಿ ಕೊಡ್ರಿ ನಮ್ದು. ಅಲ್ಲಿ ಏಜೆನ್ಸಿ ಅವ್ರ ಹತ್ರ ಹೋದ್ರೆ ಅವ್ರು ಏನು ಹೇಳೋರು, ಆಫೀಸ್ ಒಳಗೆ ಇದಾವ್ರಿ. ಆಫೀಸ್ ಒಳಗೆ ಬಂದ್ರೆ ಇಲ್ಲಮ್ಮ ಬಂದಿಲ್ಲ, ನೋಡಮ್ಮು ಮಾಡಮ್ಮು, ಅಲ್ಲಿ ಇಟ್ಟಿದೀವಿ ಇಲ್ಲಿ ಇಟ್ಟಿದೀವಿ. ಹತ್ತು ಸಾರಿ ಅದು ಒಂದ್ ಹೋಗ್ಬೇಕಂದ್ರ five hundred one thousand rupees ಕೊಡ್ರಿ ಅಂದ್ರು ನಮಗೆ. ನಾವು ಪಗಾರ ಇಲ್ಲ ಅಂದ್ರೆ ಒನ್ ತೌಸಂಡ್ ರುಪೀಸ್ ಎಲ್ಲಿದ್ ಕೊಡ್ಬೇಕು? ಆಫೀಸ್ ಇರೋದು ಎದಕ್ಕ? ನಮಗೆಲ್ಲರಿಗೆ ಹೆಲ್ಪ್ ಮಾಡ್ಬೇಕು, ಕೆಲಸ ಮಾಡೋರಿದ್ದೀವಿ. ನಮ್ಗೇನೋ ಒಂದು ಐವತ್ತು ಸಾವಿರ ಪಗಾರ ಇಲ್ಲ, ಹದಿಮೂರು ಸಾವಿರ ಪರ ಹದಿಮೂರು ಸಾವಿರ ಪಗಾರೇ ಆರು ತಿಂಗಳಿಗೆ ಎಂಟು ತಿಂಗಳಿಗೆ ಬರ್ತದ. ಅದು ಬೇರೆ ಇಷ್ಟು ಸಾರಿ ಬಂದ್ರು ಕೂಡ ಯಾರು ಇದು ಮಾಡ್ಲಿಲ್ಲ. ಎಷ್ಟೊಂದ್ ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನೋಡ್ರಿ ಸರ್ ನಮ್ದು ಕಷ್ಟ ಇದೆ, ಸ್ವಲ್ಪ ಇದು ಮಾಡ್ರಿ ಮಾಡ್ರಿ ಅಂದ್ರು ಕೇಳೇ ಇಲ್ಲ ಯಾರು. ಏ ಹಾ ಬರ್ತಾರ, ಹಾ ಆಯ್ತಮ್ಮ ಆಯ್ತು, ಅದು ಒಂದು ಮಾತ್ರ ಹೇಳ್ತಾರ. ಅವ್ರು ಮಾತಾಡಿದ್ರೆ ಹೆಂಗಂದ್ರೆ ಎದ್ರಿನೋ ಹಾ ಕರೆಕ್ಟ್ ಕೊಡ್ತಾರಪ್ಪ, ಬರ್ಬಾರ್ದು ಆಫೀಸ್ಗ ಹಿಂಗಾಗ್ತದ. ಬಟ್ ಅಂದ್ರೆ ಅಲ್ಲಿ ಏನೂ ಬರಂಗಿಲ್ಲ. ಒಂದೊಂದು ತೌಸಂಡ್ ಸರ್ ನಿಮ್ಮ ಆಫೀಸ್ ಒಳಗೆ ಹಿಂಗೆ ಒಂದೊಂದು ತೌಸಂಡ್ ರುಪೀಸ್ ತಗೊಳ್ತಾ ಇದಾರ್ರಿ, ನಮಗೆ ಹೆಲ್ಪ್ ಮಾಡ್ರಿ ನೋಡ್ರಿ, ಹಿಂಗ್ ಥರ ನಮಗೆ ಅನ್ಯಾಯ ಆಗ್ತದ, ನಮ್ಗೆ ದುಡ್ಡಿಲ್ಲ, ನಾವು ದುಡ್ಡಿದ್ರೆ ನಾವ್ ಯಾಕೆ ಏ ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ, ಎದಕ್ರೆ ಖರ್ಚು ಎದಕ್ರೆ ಖರ್ಚು, ನಮಗೆ ದುನಿಯಾದ ಖರ್ಚು ಇರ್ತದ ಮನೇದು. ಬಟ್ ಅಂದ್ರ ಬಟ್ ಇದಕ್ಕೆ ಭೀ ಕೊಡ್ಬೇಕ್ರಿ, ಆರ್ಡರ್ ಕಾಪಿಗೆ ಭೀ ಕೊಡ್ಬೇಕು, ಅಲ್ಲೇ ಏಜೆನ್ಸಿ ಅವ್ರ ಹತ್ರ ಕೊಡಬೇಕು, ಏಜೆನ್ಸಿ ಅವ್ರ ಹತ್ರ ಹೋಗಿ ನಾವು ತಗೊಂಡ್ ಬರ್ತೀವಿ. ಈ ಥರ ಎಲ್ಲ ಅನ್ಯಾಯ ಆಗ್ತದೆ. ಪ್ರತಿಯೊಬ್ರು ಎಲ್ಲರೂ ಎಲ್ರಿಗೂ ಇದು ಅನ್ಯಾಯ ಆಗ್ಬಾರ್ದು, ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ತಾ ಇದ್ದೀವಿ.
ನೌಕರರ E S I P F ಹಣ ಕಟ್ಟದೆ ಮೋಸ ಮಾಡುತ್ತಿರುವಂತಹ ಏಜೆನ್ಸಿಗಳಿಗೆ ಧಿಕ್ಕಾರ. ಹಾಸ್ಟೆಲ್ ನೌಕರರ E S I P F ಹಣ ಕ- ಆ, ಕಟ್ಟದೆ ಮೋಸ ಮಾಡುತ್ತಿರುವಂತಹ ಏಜೆನ್ಸಿಗಳಿಗೆ ಧಿಕ್ಕಾರ.